Hi friends, hello, good morning, welcome to day two. ಈ ಫ್ರೆಂಡ್ ಒಬ್ಬ ಮಿಸ್ ಆಗಿದ್ದಾನೆ, ಸುನಿಲ್ ಅಂತ.
ಸುನಿಲ್ ಅಂತ.
ಸೊ ಅವ್ನು ಬೇಜಾರಾಗಬಾರ್ದು ಅಂತ ಅವ್ನ ಫೋಟೋನ ಎಲ್ಲ ಶಾಪಿಂಗ್ ಏರಿಯಾ ಇದು. ಸ್ಪೆಷಲ್ ಟಿಕೆಟ್ ದರ್ಶನಕ್ಕೂ ಇಷ್ಟೊಂದು ಜನ ಇದ್ದಾರೆ. ದರ್ಶನವಂತೂ ಮಾಡೋಕ್ಕಾಗಲ್ಲ, ಆಚೆಯಿಂದನೇ ಕೈ ಮುಗ್ದು ಹೋಗೋದಷ್ಟೇ ನಾವು. ಇಲ್ಲಿಗೆ ಎಕ್ಸಿಟ್ ಆಗೋಕ್ಕೆ ಒನ್ ಅವರ್ ಬೇಕು ಫ್ರೆಂಡ್ಸ್, ಅಷ್ಟು ಫುಲ್ Traffic Jam ನೋಡಿ. ಟೈರ್ಗಳೆಲ್ಲ ಫುಲ್ಲು ಸ್ಮೆಲ್ಲು.
ಅದಕ್ಕೆ
ಅದು ದರ್ಶಿ ಆಗ್ತದೆ ಅಂತ.
ಇದು ಮೋಸ. ಅದಕ್ಕೆ ಈ ತರ ಎಲ್ಲ
ಮಧ್ಯಾಹ್ನ ಊಟ ಮಯೂರ ಹೋಟ್ಲಲ್ಲಿ, ಬೆಟ್ಟದ ಮೇಲೇ ಇದೆ ಹೋಟ್ಲಿದು. ಓಕೆ, ನೆಕ್ಸ್ಟ್ ಸಿಗೋಣ ನೆಕ್ಸ್ಟ್ ಪ್ಲೇಸಲ್ಲಿ. ಅಲ್ಲಿ ತನಕ bye. Hi friends, hello, good morning, welcome to day two. ಈಗ ತಾನೇ ಮೈಲಾರಿ ಹೋಟ್ಲಲ್ಲಿ ಟಿಫನ್ ಮಾಡಿಕೊಂಡು ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಹೋಟ್ಲಲ್ಲಿ ಫುಲ್ ರಶ್ ಇತ್ತು, ವ್ಲಾಗ್ ಮಾಡೋಣ ಅಂದ್ರೆ ಆಗಲೇ ಇಲ್ಲ. ಸೊ ಅದಕ್ಕೆ ಈಗ ನೆಕ್ಸ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಸಿಗೋಣ. ಅಲ್ಲಿ ಫುಲ್ ರಶ್ ಇರುತ್ತೆ ಅನ್ಸುತ್ತೆ ಟೆಂಪಲ್, ಇವತ್ತು ನೋಡೋಣ ಬನ್ನಿ ಹೋಗೋಣ. ನಮ್ಮ ರಾಕಿ ಬಾಯ್ ನೋಡಿ ದೋಸೆ ತಿಂದು ಡ್ರೈವಿಂಗ್ ಕುತ್ಕೊಂಬಿಟ್ಟನಲ್ಲೇ. ನೋಡಿ ಮೈಸೂರು ರೋಡ್ಗಳು ಎಷ್ಟು ಪ್ರಶಾಂತವಾಗಿದೆ, ಟ್ರಾಫಿಕ್ ಇಲ್ಲ ಏನಿಲ್ಲ. ವೀಕೆಂಡಲ್ಲಿ ಲೈಟ್ ತಗೋ ಆರಾಮಾಗಿ ಹೋಗ್ಬೋದು ನೋಡಿ. ಸಂಗೊಳ್ಳಿ ರಾಯಣ್ಣ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ, ಈಗ ಬೆಟ್ಟ ಹತ್ಬೇಕೀಗ.
ನೀನೆ ಇಲ್ಲ ಜ ಕೇಳಿದ್ದೀನಿ, ಆ ಕಡೆಯಿಂದ ಬರ್ತಾ ಇಲ್ಲ.
ಫ್ರೆಂಡ್ಸ್, ಈ ಟ್ರಿಪ್ಗೆ ನಮ್ಮ ಫ್ರೆಂಡ್ ಒಬ್ಬ ಮಿಸ್ ಆಗಿದ್ದಾನೆ, ಸುನಿಲ್ ಅಂತ.
ಸುನಿಲ್ ಅಂತ.
ಸೊ ಅವ್ನು ಬೇಜಾರಾಗಬಾರ್ದು ಅಂತ ಅವ್ನ ಫೋಟೋನ ಇಲ್ಲಿ ಕೆಳಗಡೆ ಹಾಕಿರ್ತೀನಿ ನೋಡಿ. ನಮ್ಮ ವ್ಲಾಗಲ್ಲಿ ಅವ್ನು ಇರ್ತಾನೆ ಅಂತ ಅರ್ಥ. ಅಲ್ಲಿಗೆ ಎಲ್ಲೋದ್ರೂ ಅವ್ನು ಬಿಟ್ಟೋಗಲ್ಲ ನಾವು. ಅವ್ನ ಫೋಟೋ ಅಲ್ಲೇ ಇರುತ್ತೆ ನೋಡಿ, ನಾವು ವ್ಲಾಗ್ ಮುಗಿಯೋ ತನಕ ಅಲ್ಲೇ ಇರುತ್ತೆ ಅವ್ನ ಫೋಟೋ. ಸುನಿ, we miss you.
ನೋಡ್ಗುರು ಹೆಂಗ್ ಕಾಣ ನಾನು.
ಮುಂದೆ ನೋಡ್ಕೊಂಡು ಓಡ್ಸಪ್ಪ ನೀನು.
ನೋಡಿ ಫ್ರೆಂಡ್ಸ್,
ಎಲ್ಲ ಶಾಪಿಂಗ್ ಏರಿಯಾ.
ಕಡೆಯಿಂದ ಬರ ಶಾಪಿಂಗ್ಗೆ ಅಲ್ಲ, ಆ ಕಡೆಯಿಂದ ಬರಲ್ಲ ಅಂತ.
ಹ್ಞೂ ಜನ ನೋಡಿ ಫ್ರೆಂಡ್ಸ್, ಇವತ್ತು ಎಷ್ಟು ಜನ ಇದ್ದಾರೆ. ಇದು ಸ್ಪೆಷಲ್ ಟಿಕೆಟ್ ದರ್ಶನಕ್ಕೂ ಇಷ್ಟೊಂದು ಜನ ಇದ್ದಾರೆ. ನೋಡ್ಬೇಕು ನಮಗೆ ದರ್ಶನ ಹೆಂಗಾಗುತ್ತೋ ಏನೋ. ಸ್ಪೆಷಲ್ ಟಿಕೆಟ್ ತೊಗೊಂಡು ಹೋಗಿ ನೋಡ್ಬೇಕು, ನೋಡೋಣ. ಜನ ನೋಡಿ ಇಷ್ಟು ಜನ ಇದ್ದಾರೆ ಫ್ರೆಂಡ್ಸ್.
ಎಲ್ಲ ಇಷ್ಟೊಂದು ಜನ
ನೋಡಿ ಇಲ್ಲಿ ಕ್ಯೂ ಎಲ್ಲಿ ತನಕ ಬಂದಿದೆ. ಹಾಂ, ಇಲ್ಲಿ ಯಾರೋ ಒಬ್ರು ಒಳಗೆ ಬಿಡಿಸ್ತೀವಿ ಅಂದಿದ್ದಾರೆ. ಜನ ನೋಡಿ ಹೆಂಗ್ ಕಾಣಿಸ್ತಿದಾರೆ. ದರ್ಶನವಂತೂ ಮಾಡೋಕ್ಕಾಗಲ್ಲ, ಆಚೆಯಿಂದನೇ ಕೈ ಮುಗ್ದು ಹೋಗೋದಷ್ಟೇ ನಾವಿವತ್ತು. ದೇವಸ್ಥಾನದೊಳಗಡೆ ದರ್ಶನವಂತೂ ಮಾಡೋಕ್ಕಾಗಲಿಲ್ಲ. ಸ್ನ್ಯಾಕ್ಸ್ ತಿನ್ನ ಬೋಟಿ ಮಸಾಲ ತಿಂತ ನಾವು ಜೋಳ ತಗೊಳ್ತಿದ್ದೀವಿ. ದರ್ಶನ ಒಳಗಡೆ ಹೋಗೋಕ್ಕಾಗಿಲ್ಲ ಫ್ರೆಂಡ್ಸ್, ಹೆವಿ ರಶ್ ಇತ್ತು. ಆಚೆಯಿಂದ ಕೈ ಮುಗ್ಬಿಟ್ಟು ಬಂದ್ವಿ.
ಹಾ ಹಾ ಅಷ್ಟೇ ಅದು ಹಂಡ್ರೆಡ್ ಅಲ್ವಾ? ಅಲ್ವಾ?
ಇಲ್ಲಿಗೆ ಎಕ್ಸಿಟ್ ಆಗೋಕ್ಕೆ ಒನ್ ಅವರ್ ಬೇಕು ಫ್ರೆಂಡ್ಸ್, ಅಷ್ಟು ಫುಲ್ Traffic Jam ನೋಡಿ ಎಲ್ಲ ಕಡೆನೂ. ಅಲ್ಲಿ ಮೇಲೆ ಹೋಗೋಣ ಅಂದರೆ ಅಲ್ಲೋ ಟ್ರಾಫಿಕ್ ಜಾಮು, ಇಲ್ಲೋ ಟ್ರಾಫಿಕ್ ಜಾಮು. ಒನ್ ಅವರ್ ಹಿಂಗೆ ಕುತ್ಕೊಬೇಕಷ್ಟೇ. ನೋಡಿ ಫ್ರೆಂಡ್ಸ್, ಟ್ರಾಫಿಕ್ ಕ್ಲಿಯರ್ ಜಾಮ್ ಆಗ್ಬಿಟ್ಟು ಎಲ್ಲ ಲೋಕಲ್ ಅವರೇ ಇಲ್ಲಿ ಕ್ಲಿಯರ್ ಮಾಡ್ತಿದ್ದಾರೆ. ಇವ್ರು ಇವ್ರು ಕ್ಲಿಯರ್ ಮಾಡಿಲ್ಲ ಅಂದರೆ ಆಗ್ತಾ ಇರಲಿಲ್ಲ. ಇವತ್ತು ನಾಲ್ಕು ಅವರ್ ಆದರೂ ಇಲ್ಲೇ ನಿಂತ್ಕೊಳ್ತಿದ್ವಿ. ಟೈರ್ಗಳೆಲ್ಲ ಫುಲ್ಲು ಸ್ಮೆಲ್ಲು, ಎಲ್ಲ ಅಪ್ಪತ್ ಬೇಕಾದ್ರೆ ಬ್ರೇಕ್ ಹಿಡ್ದು ಹಿಡ್ದು. ಫೈನಲಿ ಆಚೆ ಬಂದ್ವಿ ನಾವೀಗ.
Finally
One hour one hour parking ಲಾಟಲ್ಲೇ ಇದ್ದಿದ್ದು ನೋಡೋಣ.
ಒನ್ ಅವರ್ ಚರ್ಮುರಿ ಸಿಗ್ಲ್ವಾ ಜಕ್ಕೆ?
ಹಾಂ, ಚರ್ಮುರಿ
ನೀನ್ ತಿಂದಿರ್ಬೇಕಲ್ಲ ಚರ್ಮುರಿನ?
ಹಾಂ ತಿಂದೆ ಚರ್ಮುರಿ, ಬೋಂಡ, ಪೈನಾಪಲ್ ಜ್ಯೂಸ್ ಎಲ್ಲ ಕುಡ್ಕೊಂಬಂದೆ. ಫಸ್ಟೇ ಟ್ರಾಫಿಕ್ ಅಂತ ಜನ ಸಾಯ್ತಾರೆ, ಅದ್ರಲ್ಲಿ ಬೇರೆ ವ್ಯೂ ಪಾಯಿಂಟ್ ನೋಡೋಕೆ ಬರೋ ನಿಲ್ಸ್ತಾರೆ ಇವರೆಲ್ಲ.
ದೇಶ ಬದಲಾಗಲ್ಲ.
ಏ ಹೊಡೀರಿ ಚಪ್ಪಾಳೆ ಉಪೇಂದ್ರ ಹೇಳ್ತಾನಲ್ಲ ಅದಕ್ಕೆ.
ಆ ಡೈಲಾಗು
ಹ್ಞೂ ನರಸೀಪುರಕ್ಕೆ ಬಂದ್ವಿ. ಯಾವುದೋ ಒಂದು ದೇವಸ್ಥಾನ ಇದೆ, ಸಖತ್ತಾಗಿದೆ. ಯಾವ ದೇವಸ್ಥಾನ ಅಂತ ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಮಾಡಿ. ನೋಡಿ ಇಲ್ಲೇ ಇದೆ.
ರಂಗನಾಥ ಸ್ವಾಮಿ ಬೆಟ್ಟದ ಎಂಟ್ರೆನ್ಸ್ ಬಂದ್ವಿ ಫ್ರೆಂಡ್ಸ್, ಸುಸ್ವಾಗತ. ಟೈಗರ್ ರಿಸರ್ವ್ ಇದನ್ನು ಅಲ್ಲಿ ಸ್ಟಾರ್ಟಿಂಗಲ್ಲಿ ಆನೆ, ಆನೆಗಳು, ಕೋಣ, ಹುಲಿ, ಚಿರತೆ ಅಲ್ಲಿ ಆ
ಕೋಣ.
ಆಯ್ತಾ ಆಯ್ತಾ ನಾಲ್ಕು ಗಂಟೆಯಿಂದ ದರ್ಶನ ಅಂತೆ.
ಕಡೆಗೆ ನೋಡಲ್ಲಿ.
ಈಗಲೇ ಹೇಳ್ತಾ ಇದೀನಿ, ನಾವು ವಿಚಾರಿಸಿದ್ರು ಆಕೆ.
ಇಲ್ಲಿ ಟೆಂಪಲಿಗೆ ನಾಲ್ಕು ಗಂಟೆಗೆ ಓಪನ್ ಅಂತೆ. ಸೊ ಈಗ ನಾವು ಇನ್ನೂ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡ್ಬೇಕಲ್ಲ ಹೋಗಿ ಊಟ ಗೀಟ
ನೀನು ಊಟ ಮಾಡ್ಬೇಕಲ್ಲ ಜಕ್ಕೆ ನೀನು. ನೀನು ಬೆಳಗ್ಗೆ ಬೇರೆ ರೈಸ್ ತಿಂದಿಲ್ಲ.
ಊಟ ಊಟ
ನೀನು ಬೆಳಗ್ಗೆ ಬೇರೆ ರೈಸ್ ತಿಂದಿಲ್ಲ ಜೇಕೆ.
ಅಲ್ಲಿ ಹೋದ್ರು ನೋಡಲ್ಲಿ ಆರ್ತಿ ತಗ
ಚೇಂಜ್ ಅದಕ್ಕೆ.
ಅಲ್ಲಿ ದರ್ಶಿ ಆಗ್ತಂತ. ರಾಕಿಗೆ ಫುಲ್ಲು ಒಟ್ಟು ರಾಕಿಗೆ ಎಷ್ಟಪ್ಪ.
ದರ್ಶನ.
ಇವಾಗ ಫಾರೆಸ್ಟ್ ಒಳಗಡೆ ಹೋಗ್ತಾ ಇದೀವಿ. ಅಲ್ಲಿ ಬೇರೆ ಹೇಳಿದ್ದಾರೆ ಏನೋ ಎಲ್ಲೋ ನಿಲ್ಸಂಗಿಲ್ಲ ನೀವು, ಫೋಟೋ ಗೀಟೋ ತಗೊಂಡ್ರೆ ಎಲ್ಲ ಡಿಲೀಟ್ ಮಾಡ್ತಾರಂತ, ಚೆಕ್ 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 ಮಾಡ್ತಾರಂತ ಫೋಟೋ ಎಲ್ಲ.
ಜೇಕೆ ಬೇರೆ ಸಣ್ಣ ಹುಡುಗ ಮೇಕತ್ತಾನೆ. ಜೇಕೆ ಬೇರೆ ಸಣ್ಣ ಹುಡುಗನ
ಬೈಕಲ್ಲಿ ಹೋಗೋರಿಗೆಲ್ಲ ಹೇಳಿದ್ದಾರೆ ನೀವು ನಿಲ್ಸ್ ಫೋಟೋ ಗೀಟೋ ತಕೊಂಡಂಗಿಲ್ಲ. ದರ್ಶಿ ಅವ್ರು ಒಂದ್ಸಲ ಹೋಗಿ ಎಕ್ಸ್ಪೀರಿಯನ್ಸ್ ಆಗಿತ್ತಂತೆ ಅವ್ರಿಗೆ.
ಜೇಕೆ ಸಣ್ಣ ಹುಡುಗನ ಮೇಕತ್ತಾನೆ.
ಇನ್ನೇನು ಮಾತಾಡ್ರು ನಾನು ಏನು ಹಾಕ್ಬೇಕು ಅಷ್ಟೇ ಹಾಕೋದು ಮಾತಾಡ್ರು.
ಈ ಥರ ಇದು ಮೋಸ ಅದಕ್ಕೆ. ಈ ಥರ ಎಲ್ಲ ಚೀಪ್ ಮೈನಾರಿಟಿ ಇರಬಾರ್ದು.
ಅದೇ ಕೆರೆ ಇದೆ, ಫ್ಯಾಮಿಲಿಗಳೆಲ್ಲ ಅಡುಗೆ ಮಾಡ್ಕೊಂಬಂದು ಇಲ್ಲೇ ಊಟ.
ನಾ
ನಾವು ಪುಳಿಯೋಗರೆ ಗೋಶ್ ತಂದಿದ್ರೆ ಇಲ್ಲೇ ಅನ್ನ ಮಾಡ್ಕೊಂಡು ಇಲ್ಲೇ ತಿನ್ನೋ.
ಎಲ್ಲ ಹೋದ್ರು ಅವತ್ತು ಬೆಳಗ್ಗೆ ತಿಂಡಿ ಬೇಕಾದ್ರೆ ಮಾಡ್ಕೊಂಬರೋದೇ ದೊಡ್ಡ ವಿಷಯನೇ ಅಲ್ವಾ.
ಏನ್ ಮತ್ತೆ ಏನು ಪ್ಲೇಟ್?
ನೋಡಿ ಫ್ರೆಂಡ್ಸ್, ಮಯೂರ ಹೋಟೆಲ್.
ಈಗ ಊಟಕ್ಕೆ ಊಟಕ್ಕೆ ಇಲ್ಲಿ ಮಯೂರ ಹೋಟ್ಲ್ ಅಂತ ಇದು ಬಂದಿದ್ದೀವಿ. ಇದು ಸೇಮ್ ಒಂಥರ ನಮ್ಮ ಕ ಕಲ್ಲತ್ತಿಗಿರಿ ಕೆಮ್ಮಣ್ಣುಗುಂಡಿ ಥರ ಇದೆ ಏರಿಯಾ ಇದು. ಹೋಟೆಲ್ ಫುಲ್ ಗ್ರ್ಯಾಂಡ್ ಆಗಿದೆ. ಬನ್ನಿ ನೋಡೋಣ ಏನೇನಿದೆ ಒಳಗಡೆ ಅಂತ. ಮಧ್ಯಾಹ್ನ ಊಟ ಮಯೂರ ಹೋಟ್ಲಲ್ಲಿ, ಬೆಟ್ಟದ ಮೇಲೇ ಇದೆ ಹೋಟ್ಲಿದು. ಒಳ್ಳೆ ಊಟ ಇದೆ. ಊಟ ಮಾಡಿ ನಾಲ್ಕು ಗಂಟೆಗೆ ಟೆಂಪಲ್ ಓಪನ್ ಅಂತೆ, ದರ್ಶನಕ್ಕೆ ಹೋಗ್ಬೇಕು. ಪೂರಿ, ಪಾಯಸ, ಅನ್ನ, ರಸಮ್. ಈ ವೆದರ್ ನೋಡಿ ಫ್ರೆಂಡ್ಸ್, ಏನು ಸಖತ್ತಾಗಿದೆ ಇಲ್ಲಿ ವ್ಯೂ ಪಾಯಿಂಟು. ಕ್ಯಾಮ್ರಾದಲ್ಲಿ ಜಸ್ಟ್ ಸಿಗುತ್ತೋ ಇಲ್ವೋ, ಬಟ್ ರಿಯಲ್ ಆಗಿ ನೋಡಿದಾಗ ಮಾತ್ರ ಸಖತ್ತಾಗಿದೆ ವ್ಯೂ ಪಾಯಿಂಟ್.
ಯಾಕೆ ಅವ್ರು ಇನ್ನೂ ಟೈಮ್ ಬಿಡ್ತಾ ಇದಾರೆ?
ಇಲ್ಲಿಂದ ಹೋದರೆ ಸೀದಾ ಅಲ್ಲಿ ಮೇಲ್ಗಡೆ ಟೆಂಪಲಲ್ಲೇ, temple four o'clock open ಅಂತೆ. ಸೊ ಇನ್ನೂ ಹಾಫ್ ಆನ್ ಅವರ್ ಟೈಮ್ ಇದೆ, ಹಂಗಾಗಿ ಇಲ್ಲೇ ಕುತ್ಕೊಂಡಿದ್ದೀವಿ. ಇದೇ ನೋಡಿ ರಂಗನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಬೆಟ್ಟದ ಮೇಲೆ. ಸೊ ನಮ್ಮ ರಾಕಿಗೆ ನಾಮ ಬರ್ಸ್ಕೊಂತಿದ್ದಾನೆ.
ನೀನು
ಗೋವಿಂದ ಗೋವಿಂದ. ಹಂಗೂ ಹಾಕೋಣ.
ಕೊಡಪ್ಪ.
ಹಾಕ್ತೆ ಹಾಕ್ತೆ, ಬೀಳುತ್ತೆ ಬಿಡು.
ನೋಡಿ ಫ್ರೆಂಡ್ಸ್, ಜಾಕಿನ ನಾಮ ಹಾಕ್ಸ್ಕೊಂತಾನೆ.
ಗೋವಿಂದ ಗೋವಿಂದ.
ನೀವು ಯಾಕೆ?
ಇದು ದೇವಸ್ಥಾನ ಪಕ್ಕದಲ್ಲೇ ಇರೋದು, ವ್ಯೂ ಪಾಯಿಂಟ್ ಥರ, ಪಾರ್ಕ್ ಥರ ಇದೆ ಒಳ್ಳೆ.
ಅದೊಂದು ಜರಿ ಹಂಗೆ ಐತೆ, ಕೆಂಪು ಜರಿ. ಒಂದು ಫೋಟೋ ತಗೊಂಬತ್ತೀನಿ, ಸೆಲ್ಫಿ ಚೆನ್ನಾಗಿ ಬರುತ್ತೆ. ಬಾ ಇಲ್ಲಿ ಕೂತ್ಕೊ ಬಾ ನೀನು. ಏ ಬಾ, ಏನಿಲ್ಲ ಹಂಗ ಹಂಗೆಲ್ಲ ಹೋಗ್ಬೇಡ, ಹೆಂಗ್ ಹೋಗು ಮೊದಲೇ.
ಹನುಮಂತ
ಅವ್ರು ಹೆಂಗ್ ತಿಂದ ಜಕ್ಕೆ?
ಉಳಿಲ್ವೇನಪ್ಪ ಮಾವಿನ ಮಾವಿನಕಾಯಿ? ದರ್ಶನಕ್ಕೆ ಬಂದ್ವಿ, ಯಾವಾಗ ಬಂದ್ವಿ, ಕ್ಯೂ ಇದೆ ಹೆವಿ ನೋಡಿ ಇಲ್ಲೆಲ್ಲ ಫುಲ್ ಈಗ ಕ್ಯೂ ಅಲ್ಲಿ ನಿಂತಿದ್ದೀವಿ, ಎಲ್ಲ ನಾಮ ಬರ್ಕೊಂಡು ಗೋವಿಂದ ಗೋವಿಂದ. ನೋಡಿ ಫ್ರೆಂಡ್ಸ್, ಇದೇನೋ ವೀರ ಮಕ್ಕಳ ಕುಣಿತ ಅಂತೆ, ಪೂಜೆ ಟೈಮಲ್ಲಿ ಡ್ಯಾ ಕುಣಿತಾ ಇದ್ದಾರೆ. ಫ್ರೆಂಡ್ಸ್ ಇವಾಗ ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಯಾವುದೋ ಗೌಡನಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಅದೊಂದು ಸತ್ಯ. ಇದು ಗೌಡನಗೆರೆ.
ಸೊ ಇಲ್ಲಿ ಎಲ್ಲ ಆಯ್ತು, ದರ್ಶನ ಎಲ್ಲ ಆಯಿತು, ಚೆನ್ನಾಗಿದೆ ದೇವಸ್ಥಾನ.
ಈಗ ಪೂಜೆ ಮಧ್ಯೆ ಭಾಳ ಜನ ಅವರ.
Four to four o'clock to eight o'clock open temple. ಬರೋರಿದ್ರೆ ಆ ಟೈಮಿಂಗ್ಸಲ್ಲಿ ಬನ್ನಿ. Morning seven to two. So okay, next ಸಿಗೋಣ ನೆಕ್ಸ್ಟ್ ಪ್ಲೇಸಲ್ಲಿ. ಅಲ್ಲಿ ತನಕ ಬಾಯ್.
Bye bye, tata, good bye, गया.